ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಇವತ್ತು ಬೆಳಿಗ್ಗೆನೇ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ ಅಂತ ಅಂದ್ಕೊತೀನಿ. ಆ್ಯಕ್ಚುಲಿ ನಾವು ತುಂಬ ದಿನದಿಂದ ಪ್ಲ್ಯಾನ್ ಆಗಿತ್ತು ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕಂತ. ಅದು ತುಂಬ ದಿನದಿಂದ ಅಂದ್ಕೊಂಡು ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಬಟ್ ಆದ್ರೂ ಇವತ್ತು ಹೋಗಲೇಬೇಕು ಅಂತ ನಾನು ನನ್ನ ಫ್ರೆಂಡ್ ಇಬ್ಬರು ಹೊರಟಿದ್ದೀವಿ. ನಾನು ಫೈವ್ ಓ ಕ್ಲಾಕ್ಗೆ ಎದ್ಬಿಟ್ಟು ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೇಲೂ ಕೂಡ ಪೂಜೆ ಮಾಡಿನೇ ಹೊರಟಿದ್ದು. ಯಾಕೆ ಅಂತಂದರೆ ನಾನು ಮತ್ತೆ ಟೆನ್ ಓ ಕ್ಲಾಕ್ ಲೆವೆನ್ ಅಷ್ಟರಲ್ಲಿ ಮತ್ತೆ ನಾನು ಕೆಲ್ಸಕ್ಕೆ ಹೋಗಬೇಕು. ಆದ್ದರಿಂದ ಬೆಳಿಗ್ಗೆನೇ ಹೋಗಿದ್ದು ಬಂದುಬಿಡೋಣ ಅಂತ ನಮ್ಮ ಪ್ಲ್ಯಾನ್ ಇದ್ದಿದ್ದು. ಬಟ್ ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ಏನೇನೆಲ್ಲ ಪ್ರಾಬ್ಲಮ್ಸ್ ಆಯಿತು ಅಂತ ನಾನು ನಿಮ್ಗೆ ಹೇಳ್ತೀನಿ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೇ ಕೆಲವೊಂದು ಟೈಮಲ್ಲಿ ಈ ಥರ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನನಗೆ ಹೋಗಲೇಬೇಕು ಅಂತ ಡಿಸೈಡ್ ಆದಮೇಲೆ ನಿಜ ನಾನು ಹೋಗಲೇಬೇಕು, ಇಲ್ಲಾಂದರೆ ನನಗೆ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ನಾನು ಮನೆ ಬಿಟ್ಟಾಗ ಮಳೆ ಬರೋ ಥರನೇ ಇತ್ತು, ಆದರೆ ಮಳೆ ಬಂದಿರಲಿಲ್ಲ. ನಾನು ಯಾವಾಗ ಕಾರ್ಪೊರೇಷನ್ ಹತ್ರ ರೀಚ್ ಆದೆ ಆವಾಗ ಸಿಕ್ಕಾಪಟ್ಟೆ ಮಳೆ ಜೋರಾಯಿತು. ನನಗೆ ಇದು ಫಸ್ಟ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೆ ಹೊರಗಡೆ ಎಲ್ಲಾದರೂ ಹೋದಾಗ ಮಳೆ ಬಂದರೆ ಕಷ್ಟ ಆಗುತ್ತೆ ಓಡಾಡೋದಕ್ಕೆ. ಅದರ್ವೈಸ್ ನಂಗೆ ಮಳೆ ಅಂದ್ರೇ ಇಷ್ಟ. ಮನೇಲಿದ್ದಾಗ ಎಷ್ಟು ಬೇಕಾದರೂ ಮಳೆ ಹೋಗಲಿ, ನನಗೇನು ಪ್ರಾಬ್ಲಮ್ ಇಲ್ಲ. ಬಟ್ ನಾನು ಬಸ್ ಸ್ಟಾಪಲ್ಲಿ ಇಳಿದಾಗ ನನಗೆ ಇದು ಒಂಥರ ಡೆಡ್ ಬಾಡಿ ಥರನೇ ಕಾಣಿಸ್ತು. ಸಿಕ್ಕಾಪಟ್ಟೆ ಭಯ ಆಯಿತು ಗೈಸ್. ನನಗೆ ಇದು ಇದು ಸೆಕೆಂಡ್ನೇ ಪ್ರಾಬ್ಲಮ್ಮು. ನಾನು ಚಾಮರಾಜಪೇಟೆನಲ್ಲಿ ನನ್ನ ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಸದ್ಯ ಅವಳು ಬೇಗನೆ ಬಂದಳು. ನಾವಿಬ್ಬರು ಆಟೋ ಬುಕ್ ಮಾಡಿಕೊಂಡು ಹೊರಟ್ವಿ. ಆ್ಯಂಡ್ ನೀವು ನೋಡ್ತಿದ್ದೀರಲ್ಲ, ಇದು ಟೀ ಅಂಗಡಿ. ನಾನು ಮೇಕಪ್ ಕಲಿಯೋದಕ್ಕೆ ಅಂತ ಬರ್ತಿದ್ದಾಗ ಡೈಲಿ ಟೂ ಟೈಮ್ಸ್ ಇಲ್ಲಂತೂ ಟೀ ಕುಡ್ದೇ ಹೋಗ್ತಿದ್ದೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ಇದು ನಾನು ಮೇಕಪ್ ಕಲ್ತಂತಹ ಪ್ಲೇಸು. ಎಲ್ಲರೂ ತುಂಬ ತುಂಬ ತುಂಬಾ ಮಿಸ್ ಮಾಡ್ಕೊತೀವಿ. ಆ್ಯಂಡ್ ಫೈನಲಿ ಗೈಸ್, ನಾವು ಬಂಡೆ ಮಹಾಕಾಳಮ್ಮ ದೇವಸ್ಥಾನ ಹತ್ರ ಬಂದ್ವಿ. ಇದನ್ನು ನೋಡ್ತಿದ್ದಂಗೆ ನನಗೆ ಪಾಸಿಟಿವ್ ವೈಬ್ಸ್ ಬಂತು ನಿಜ ಹೇಳಬೇಕಂದ್ರೆ. ಆ್ಯಂಡ್ ಇಬ್ಬರೂ ಕೂಡ ಪೂಜೆ ಸಾಮಾನು ತಗೊತಾ ಇದ್ವಿ ಪೂಜೆ ಮಾಡಿಸೋದಕ್ಕೆ ಅಂತ. ನನಗೆ ಬಂಡೆ ಮಹಾಕಾಳಮ್ಮನ ಬಗ್ಗೆ ಎಷ್ಟು ಗೊತ್ತು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ನೋಡ್ತೀರಿ. ಸಾವಿರದ ಐನೂರ ಒಂಬತ್ತನೇ ಇಸ್ವಿಯಲ್ಲಿ ನಂಜಮ್ಮ ಎಂಬಾಕೆಯು ಕುರಿಯನ್ನು ಮೇಯಿಸ್ತಾ ಇರ್ತಾರೆ. ಅವರು ಕುರಿಯನ್ನು ಮೇಯಿಸ್ತಾ ಇರೋ ಟೈಮಲ್ಲಿ ಅವ್ರಿಗೆ ಒಂದು ಹೆಣ್ಣಿನ ಧ್ವನಿ ಒಂದು ಕೇಳಿಸುತ್ತೆ. ಆ ಧ್ವನಿ ಏನು ಹೇಳುತ್ತೆ ಅಂದರೆ, ನಾನು ಮಹಾಕಾಳಿ, ನನಗೆ ಪೂಜೆ ಮಾಡಬೇಕು ಅಂತ ಆ ಧ್ವನಿ ಆಜ್ಞೆ ಮಾಡುತ್ತೆ. ಆದರೆ ಆ ಧ್ವನಿ ಏನು ಹೇಳುತ್ತೋ ಅದನ್ನು ನಂಜಮ್ಮ ನಿರ್ಲಕ್ಷಿಸ್ತಾರೆ. ಯಾಕೆ ಅಂದರೆ ಯಾರೋ ಪರೋಡಿಗಳು ಮಾಡಿರೋದು ಅಂತ ಅವರು ಸುಮ್ಮನೆ ಆಗಿಬಿಡ್ತಾರೆ. ಆದ್ರೂ ಮತ್ತೆ ಅವ್ರಿಗೆ ಒಂದು ವಾರದ ನಂತರ ಸೇಮ್ ಅದೇ ಥರ ಮರುಧ್ವನಿ ಕೇಳಿ ಬರುತ್ತೆ, ನನ್ನ ಮಹಾಕಾಳಿ ನನಗೆ ಪೂಜೆ ಮಾಡಬೇಕು ಅಂತ. ಆದರೆ ಅವರು ಈ ಸಲ ನಿರ್ಲಕ್ಷ್ಯ ಮಾಡೋದಿಲ್ಲ, ಅದನ್ನು ತಗೊಂಡೋಗಿ ಗ್ರಾಮಸ್ಥರ ಹತ್ರ ಹೇಳ್ತಾರೆ.
ನಂಜಮ್ಮ ಹೇಳಿರೋ ಮಾತನ್ನ ಗ್ರಾಮಸ್ಥರು ಗಮನಕ್ಕೆ ತಗೊಂಡು ಅಕ್ಕಪಕ್ಕದಲ್ಲೆಲ್ಲ ಶೋಧನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ನೂರ ಅಡಿ ಎತ್ತರದ ಬಂಡೆಕಲ್ಲಲ್ಲಿ ಆ ದೇವಿಯ ರೂಪನ ಕೆತ್ತಲಾಗಿರುತ್ತೆ. ಆವಾಗಿನಿಂದ ಬಂಡೆ ಮಾಕಾಳಮ್ಮ ಅನ್ನೋ ಹೆಸರಲ್ಲಿ ಜನರು ಕರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಮಹಾಕಾಳಿ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗೋದೇ ರೌದ್ರಾವತಾರ. ಆದರೆ ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ ಈ ಕಾಳಿ ಬಂದು ಸೌಮ್ಯ ಸ್ವರೂಪದ ಮಹಾಕಾಳಿ. ಇದು ಕೆಂಪಾಂಬುದಿ ಕೆರೆಯ ದಡದ ಮೇಲೆ ಒಂದು ಸಣ್ಣ ಬೆಟ್ಟದ ಮೇಲೆ ಸ್ಥಿರವಾಗಿದೆ. ಸರಿಸುಮಾರು ಐನೂರು ವರ್ಷಗಳ ಇತಿಹಾಸ ಒಳಗೊಂಡಿರುವ ದೇವಸ್ಥಾನ ಇದು. ಇಲ್ಲಿ ಅಮಾವಾಸ್ಯೆ ಮತ್ತು ಪೌರ್ಣಮಿಗೆ ಅಭಿಷೇಕ ಕೂಡ ಮಾಡ್ತಾರೆ. ಅಭಿಷೇಕ ಮಾಡುವಾಗ ದೇವಿಯ ಪಾದ ಕೂಡ ಸ್ಪರ್ಶಿಸ್ಬೋದು. ದೇವಿಯ ಪಾದ ಸ್ಪರ್ಶಿಸುವಾಗ ಅಭಿಷೇಕ ಏನಾದರೂ ನಮ್ಮ ತಲೆ ಮೇಲೆ ಬಿದ್ದರೆ ಇಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದು ಇಲ್ಲಿನ ಪದ್ಧತಿ. ಯಾರಿಂದಾದರೂ ನಮಗೆ ತೊಂದರೆ ಆಗ್ತಿದೆ ಅಂತಂದಾಗ ಅವ್ರ ಮನಸ್ಸನ್ನು ನಾವು ಪರಿವರ್ತನೆ ಮಾಡಬೇಕು. ಹೇಗೆ ಅಂದರೆ ಇವಾಗ ನಮ್ಮ ವಿಷಯದಲ್ಲಿ ಅವರು ನ್ಯಾಯ ಧರ್ಮದಿಂದ ನಡ್ಕೋಬೇಕು ಅಂತ ನಾವು ಏನಾದರೂ ಅಂದ್ಕೊಂಡಿದ್ರೆ ದೇವ್ರ ಹತ್ರ ಹೋಗಿ ಭಕ್ತಿಯಿಂದ ಬೇಡಿಕೊಂಡು ಬೀಗ ಹಾಕಿದ್ರೆ ಆ ವ್ಯಕ್ತಿ ನಮ್ಮ ಮೇಲೆ ಏನು ದ್ವೇಷ, ಅಸೂಯೆ, ಕೋಪ ಏನು ತೋರಿಸ್ತಿದ್ರೋ ಅದೆಲ್ಲ ಹೋಗಿ ನಮ್ಮ ಮೇಲೆ ಪ್ರೀತಿ, ವಿಶ್ವಾಸ ಎಲ್ಲ ಬರೋ ಹಾಗೆ ಆ ತಾಯಿ ಪರಿವರ್ತನೆ ಮಾಡ್ತಾಳೆ. ಹಾಗೆ ಇಲ್ಲಿನ ವಿಶೇಷತೆ ಏನಂತಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ತಾಯಿಗೆ ಅಭಿಷೇಕ ನಡೆಯುತ್ತೆ. ಇಲ್ಲಿ ತುಂಬ ರಶ್ ಇರುತ್ತೆ ಆ ದಿನಗಳು ಮಾತ್ರ, ಏಕೆಂದರೆ ಕಾಲಿಡೋದಕ್ಕೂ ಜಾಗ ಇರೋದಿಲ್ಲ. ಇನ್ನು ವಾಮಾಚಾರ ಮಾಟ ಮಂತ್ರಕ್ಕೆ ಇಲ್ಲಿ ತಡೆ ಕೂಡ ಹೊಡಿತಾರೆ. ಇದಿಷ್ಟು ತಾಯಿಯ ಬಗ್ಗೆ ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಇದು ಬೆಂಗಳೂರಿನ ಗವಿಪುರಂನಲ್ಲಿರೋ ಗುಟ್ಟಹಳ್ಳಿನಲ್ಲಿ ಇದೆ. ನೀವು ಯಾವತ್ತಾದರೂ ಹೋಗಬೇಕು ಅಂತಿದ್ರೆ ಖಂಡಿತ ಹೋಗಿ. ಯಾಕೆಂದರೆ ಇಲ್ಲಿ ತುಂಬಾ ಚೆನ್ನಾಗಿ ಅಭಿಷೇಕ ಆಗಿರ್ಬೋದು, ದೇವ್ರಿಗೆ ಅಲಂಕಾರ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಮಾಡ್ತಾರೆ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಗಣೇಶನ್ನೇ ಹುಡ್ಕಾಡ್ತಿರ್ತೀನಿ. ಯಾಕೆಂದರೆ ನನಗೆ ಗಣೇಶ ಅಂದರೆ ತುಂಬಾ ಇಷ್ಟ. ಏಕೆಂದರೆ ನನಗೆ one of the my favourite god ಅಂದರೆ ಗಣೇಶನೇ. ನಾವು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರೂ ಫಸ್ಟ್ ಪ್ರಿಯಾರಿಟಿ ಬಂದು ಗಣೇಶನಿಗೆ ಕೊಡ್ತಾರೆ. ಏನೋ ಗೊತ್ತಿಲ್ಲ, ನನಗೆ ಚಿಕ್ಕ ವಯಸ್ಸಿಂದನೂ ತುಂಬಾ ಇಷ್ಟ. ನೀವು ಹಿಂದೆ ನೋಡ್ತಿರ್ಬೋದು ಕಲ್ಲಲ್ಲಿ ಎಷ್ಟು ದೊಡ್ಡ ಆನೆನ ಕೆತ್ತಿದ್ದಾರೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು ಆನೆ. ಅದಕ್ಕೆ ನಾನು ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಟ್ಟೆ ಒಂದು ಟೆನ್ ಮಿನಿಟ್ಸ್ ಅಂತ. ಹಾಗೆ ಅಲ್ಲಿ ಹೊರಗಡೆ ಬಂದು ಕೂತ್ಕೊಂಡ್ವಿ. ಏನು ಗೊತ್ತಾ ಗೈಸ್, ನಾವು ಫಸ್ಟ್ ಟೈಮ್ ಹೋಗಿರೋದ್ರಿಂದ ದೇವ್ರನ್ನ ಅಲಂಕಾರ ಮಾಡಿದ್ದನ್ನೇ ನೋಡೋಕ್ಕಾಗಲಿಲ್ಲ. ಏಕೆ ಅಂದರೆ ಅಲ್ಲಿ ಅಭಿಷೇಕ ಅಷ್ಟೇ ಮಾಡ್ತಿದ್ರು. ನನಗೆ ಟೈಮ್ ಬೇರೆ ಆಗಿರೋದ್ರಿಂದ ನಾನು ಅಲಂಕಾರ ಮಾಡೋಷ್ಟು ಟೈಮ್ ನಮ್ಗೆ ಕೊಡೋಕ್ಕಾಗಲಿಲ್ಲ. ಅದರಿಂದ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಬಂದುಬಿಟ್ವಿ. ಏನಂತಂದರೆ ತುಂಬ ರಶ್ ಇತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಖಂಡಿತ ಅಲಂಕಾರ ನೋಡಿಕೊಂಡೇ ಬರ್ತೀನಿ. ಇಲ್ಲಿ ನಿಂಬೆಹಣ್ಣಿನ ದೀಪ ಕೂಡ ಹಚ್ತಾರೆ. ಇದು ಕೂಡ ನಿಮಗೆ ಒಳ್ಳೇದು ಮಾಡುತ್ತೆ. ನನ್ನ ಕಡೆಯಿಂದ ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇಲ್ಲಿ ಹೊರಗಡೆ ನನಗೆ ಈ ಉಂಗುರ ಇಷ್ಟ ಆಯಿತು, ಅದಕ್ಕೆ ನಾನು ಇದನ್ನು ಬೈ ಮಾಡಿದೆ. ಹಾಗೆ ಹೊರಡೋಣ ಅಂತ ಹೋದ್ವಿ, ಬಟ್ ನನಗೆ ಹೊಟ್ಟೆ ಹಸಿತಾಯಿತು. ಅದರಿಂದ ಅಲ್ಲಿ ಟೊಮೊಟೊ ರೈಸ್ ಕೂಡ ತಗೊಂಡೆ. ಆದರೆ ನನಗೆ ಟೊಮೊಟೊ ರೈಸ್ ಏನೂ ಇಷ್ಟನೇ ಆಗಲಿಲ್ಲ.
ಬಟ್ ಇಷ್ಟ ಆಗಿಲ್ಲ ಅಂತ ನಾವು ತಿನ್ನದೇ ಇರೋದಕ್ಕಾಗಲ್ಲ ಅಲ್ವಾ? ಸೊ ಸಿಕ್ಕಿದ್ದೇ ಪಂಚಾಮೃತ ಅಂದ್ಕೊಂಡು ತಿನ್ನಬೇಕಷ್ಟೆ. ಬಟ್ ನಾನು ತಿಂದೆ. ಬಟ್ ನನ್ನ ಫ್ರೆಂಡ್ ಕೂಡ ಸ್ವಲ್ಪನೂ ತಿನ್ನಲಿಲ್ಲ, ಅವಳಂತೂ ತಿನ್ನೋದೇ ಇಲ್ಲ ಬಿಡಿ. ಕಷ್ಟಪಟ್ಟು ಹೆಂಗೋ ತಿಂಡಿ ಅಂತೂ ತಿಂದೆ. ಹಾಗೆ ನನ್ನ ಫ್ರೆಂಡು ಕಾಫಿ ಬೇಕು ಅಂತ ಹೇಳಿದ್ಲು, ಅದಕ್ಕೆ ಕಾಫಿ ಅಂಗಡಿನ ಹುಡಿಕೊಂಡು ಹೋದ್ವಿ. ಸದ್ಯ ಸಿಕ್ತು. ನಾವಿಬ್ಬರು ಕಾಫಿ ಕುಡ್ಕೊಂಡು ಹಾಗೆ ಆಟೋ ಕೂಡ ಬುಕ್ ಮಾಡಿದ್ದೆ. ಸೊ ಅದೇ ಟೈಮ್ಗೆ ಆಟೋ ಕೂಡ ಬಂತು. ಏನು ಗೊತ್ತಾ ಗೈಸ್, ತುಂಬ ದಿನ ಆದಮೇಲೆ ಫ್ರೆಂಡ್ಸ್ ಸಿಕ್ಕಿದಾಗ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ತುಂಬಾ ಖುಷಿ ಆಗುತ್ತೆ. ನಿಜ ಹೇಳಬೇಕಂದ್ರೆ ಅವಳನ್ನ ಬಿಟ್ಟೋಗೋದಕ್ಕೆ ಮನಸ್ಸಿರಲಿಲ್ಲ. ನನ್ನ ಮನೆಗೆ ಬಾ, ಫಿಲಮ್ಗೆ ಹೋಗೋಣ ಅಂತ ಕರೆದ್ಲು. ಆದರೆ ನನಗೆ ಕೆಲಸ ಇರೋದ್ರಿಂದ ಹೋಗೋದಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದೆ. ಅವಳು ಯಾವಾಗ ಕರೆದ್ರೂ ನನಗೆ ಹೋಗೋದಕ್ಕೆ ಆಗಲ್ಲ. ಯಾವಾಗಲೋ ರೇರು ಇಬ್ಬರು ನಾವು ಫಿಲಮ್ಗೆ ಹೋಗೋದು. ನೋಡಿ ಪಾಪ ಅವಳನ್ನ ಬಿಟ್ಟೋಗೋಕ್ಕೆ ಮನಸ್ಸಿಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ. ನನಗೆ ವರ್ಕ್ ಇದ್ದಿದ್ದರಿಂದ ನಾನು ಬರಲೇಬೇಕಾಯಿತು.
ಫೈನಲಿ
ನಾನು ಸಲೂನ್ಗೆ ರೀಚ್ ಆದೆ. ಸೊ ಗೈಸ್, ಇಷ್ಟೇ ನನ್ನ ಇವತ್ತಿನ ವ್ಲಾಗು. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಮಾತಾಡಿದ್ದೀನಿ, ಮುಂದೆನೂ ಕೇಳಿಸ್ಕೊಳ್ಳಿ. Thank you so much.
finally ನಾನು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ದು ಬಂದೆ. ತುಂಬ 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 ಖುಷಿ ಆಯಿತು. ಆ್ಯಕ್ಚುಲಿ ಏನಂತಂದರೆ ಇದನ್ನು ತುಂಬ ದಿನದಿಂದ ಹೋಗಬೇಕು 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 ಅಂತ ಅಂದ್ಕೊಂಡು ಇವತ್ತು ಹೋಗಿದ್ದು ಬಂದೆ. ನಾನು ನನ್ನ ಫ್ರೆಂಡ್ ಇಬ್ಬರೂ ಹೋಗಿದ್ದು ಬಂದ್ವಿ. ನನ್ನ ಫ್ರೆಂಡನ್ನ ಮೀಟ್ ಮಾಡ್ದಂಗೂ ಆಯಿತು, ಆ ದೇವ್ರ ದರ್ಶನವೂ ಪಡೆದಂಗಾಯಿತು. ಆಮೇಲೆ ಇನ್ನು ಇನ್ನೊಂದೇನು ಹೇಳ್ಬೇಕಂದ್ರೆ, ನಾನು ಎಲ್ಲಿ ಅಕಾಡೆಮಿನಲ್ಲಿ ಮೇಕಪ್ ಕಲ್ತಿದ್ನಲ್ಲ, ಅವರೂ ಕೂಡ ಸಿಕ್ಕಿದ್ರು. ನಮ್ಮ ಸರ್ ಆಗಿರ್ಬೋದು, ಮ್ಯಾಮ್ ಆಗಿರ್ಬೋದು, ಮತ್ತು ಅವ್ರ ಪಾಪುನೂ ಕೂಡ ಬಂದಿತ್ತು. ತುಂಬ ಲಾಂಗ್ ಗ್ಯಾಪ್ ಆಗಿತ್ತು ಅವ್ರನ್ನ ನೋಡಿ. ಅವರೂ ಬಂದಿದ್ದರು. ಅವ್ರನ್ನ ನೋಡಿನೂ ಸುಧಾ ತುಂಬ ಖುಷಿ ಆಯಿತು. ಏನು ಗೊತ್ತಾ, ನಮ್ಮ ಗುರುಗಳು ಅಂತಂದಾಗ ಏನೋ ಒಂದು ಮನಸ್ಸಲ್ಲಿ ಖುಷಿ ಆಗುತ್ತೆ. ಅವ್ರ ಜೊತೆ ಮಾತಾಡೋದಕ್ಕಾಗಿರ್ಬೋದು ಅಥವಾ ಅವ್ರನ್ನ ನೋಡ ನೋಡಿದಾಗ ಆಗುವಂಥ ಖುಷಿನೇ ಬೇರೆ. ಅದಾದಮೇಲೆ ನಾವು ಅಲ್ಲಿಂದ ಬಂದುಬಿಟ್ವಿ ಬೇಗನೇ. ಏಕೆಂದರೆ ನಾನು ಅವ್ರ ಜೊತೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಅದು ಸಡನ್ನಾಗಿ ಸಿಕ್ಕಿದ್ದಿದ್ದು. ಬಟ್ ಸ್ಟಿಲ್ ನನಗೆ ಗೊತ್ತಿತ್ತು ಅವ್ರು ಬಂದೇ ಬರ್ತಾರೆ ಅಂತ. ಇದೆಲ್ಲ ಆದಮೇಲೆ ಏನೋ ಮನಸ್ಸಿಗೆ ತುಂಬ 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 ಖುಷಿ ಆಗ್ತಿದೆ. ಹೇಳ್ಕೊಳಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಅದಕ್ಕೆ ತುಂಬ ಖುಷಿ ಆಗ್ತಿದೆ. ನನ್ನ ಫ್ರೆಂಡು ಮೀಟ್ ಮಾಡಿದ್ದೆ, ಅವಳದು ಅವಳನ್ನು ತುಂಬ ದಿನ ಆಗಿತ್ತು ಮೀಟ್ ಮಾಡಿ. ಎಲ್ಲ ಒಂದೇ ದಿನ ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ದು ಬಂದೆ. ಆ ತಾಯಿ ದರ್ಶನನೂ ಪಡೆದೆ. ಇದ್ರ ಮೂಲಕ ನಾನು ಕೇಳ್ಕೊತೀನಿ, ನನ್ನ ಎಲ್ಲ ಆತ್ಮೀಯ ಬಂಧು ಬಂಧುಗಳಾಗಿರ್ಬೋದು ಅಥವಾ ನನ್ನ ವ್ಲಾಗ್ ನೋಡ್ತಾ ಇರೋರಾಗಿರ್ಬೋದು ಅಥವಾ ಎಲ್ಲರಿಗೂ ಆ ತಾಯಿ ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ, ಕಷ್ಟದಲ್ಲಿರೋರಿಗೆ ಒಳ್ಳೇದು ಮಾಡಲಿ ಅಂತ ನಾನು ಭಾವಿಸ್ತೀನಿ, ಕೇಳ್ಕೊತೀನಿ ಕೂಡ. ಹೌದು, ಇದ್ರ ಮೂಲಕ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. ನಂದು ಕ್ಯಾಮ್ರಾ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಆದ್ರೂ ನೀವು ನನಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ, ಪ್ಲಸ್ ಒಳ್ಳೆ ವ್ಯೂಸ್ ಕೂಡ ಕೊಡ್ತಾಯಿದ್ದೀರಾ. ನನಗೆ ಅದೇ ಖುಷಿ ಆಗುತ್ತೆ. ಇದೇ ಥರ ಸಪೋರ್ಟ್ ಇದ್ದರೆ ನಾವು ಮುಂದೆ ಬರ್ಬೋದು. ನೋಡೋಣ, ಆದಷ್ಟು ಒಳ್ಳೆ ಮೊಬೈಲ್ ತೊಗೊತೀನಿ.
ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. ನನಗೆ ಮಾತೇ ಬರ್ತಿಲ್ಲ. ತಾಯಿ ದರ್ಶನ ಮಾಡಿ ತುಂಬ ಖುಷಿಯಾಗಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಒಳ್ಳೆಯದಾಗಲಿ ಆ ತಾಯಿ ಕಡೆಯಿಂದ. Thank you so much. ಧನ್ಯವಾದಗಳು.